ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ Ramya honnavar vlogಗೆ ಇಷ್ಟ ಸ್ವಾಗತ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಬಂದು, ಇವತ್ತು ನಾನು ನೋಡಿ ನಾನು ಮಾಡಿರೋಂಥ ಗಾರ್ಡನ್ ವಿಡಿಯೋ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಎಷ್ಟು ಗಿಡಗಳಿವೆ, ನಾನು ಏನೇನು ಗಿಡ ಮಾಡಿದ್ದೀನಿ ಅಂತೆಲ್ಲ ನೋಡ್ಕೊಂಡು ಬನ್ನಿ. ಹಾಗೆ ಇದೇ ವಿಡಿಯೋದಲ್ಲಿ ನಾನೊಂದು ತಲೆ ಕೂದಲು ತಲೆ ಕೂದಲು Dandruff ಹೇಗೆ ರಿಮೂವ್ ಮಾಡ್ಬೋದು, ಮತ್ತು ತಲೆ ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ, ಮತ್ತು ಸ್ವಲ್ಪ ತಂಪು ತಲೆಗೆ ತಂಪು ಕೊಡೋಕ್ಕೆ, ಅದಕ್ಕೋಸ್ಕರ ಒಂದು ರೆಮಿಡಿ ತೋರಿಸಿದ್ದೀನಿ ಲಾಸ್ಟಲ್ಲಿ, ಅದನ್ನು ನೋಡ್ಕೊಂಡು ಬನ್ನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ಓಕೆ, ನೆಕ್ಸ್ಟ್ ನೋಡ್ಕೊಂಡು ಬನ್ನಿ ವಿಡಿಯೋನ.
ಮೆಹಂದಿ ಇದೆ, ಕಟ್ ಮಾಡ್ಕೊತೀನಿ ಸ್ವಲ್ಪ. ತುಂಬ ಹೆಲ್ದಿ ನ್ಯಾಚುರಲ್ ಆಗಿ ನಾವು ಹಾಕೋದ್ರಿಂದ. ನಾವಿವಾಗ ರೆಡಿಮೇಡ್ ಪೌಡ್ರ್ ತಂದಾಗೆಲ್ಲ ಅದರಲ್ಲಿ ಮಿಕ್ಸ್ ಇಡ್ತಾರೆ, ಬಟ್ ನಾವೇ ಮಾಡ್ಕೊಂಡಾಗ ನಾನು ನೋಡಿ ಇಷ್ಟು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ತೆಗಿದ್ದೀನಿ. ನಾನಿವಾಗ ಇಲ್ಲಿ ಬಂದಮೇಲೆ ಒಂದು ಫೋರ್ ಟು ಫೈವ್ ಟೈಮ್ಸ್ ಆಯಿತು ನಾನೆಲ್ಲ ರಿಮೂವ್ ಮಾಡ್ತೀನಿ, ಆಮೇಲೆ ಮತ್ತೆ ಅದು ಚಿಗುರತ್ತೆ, ಆಮೇಲೆ ರಿಟರ್ನು ಈ ಥರ. ತುಂಬ ಹೆಲ್ದಿ ಇದು. ಎಲ್ಲರೂ ಇದು ಹಾ ನಾನು ಇವಾಗ ಮಾಡ್ತಾಯಿರೋ ರೆಮಿಡಿಲಿ ಇದು ಕಂಪಲ್ಸರಿ ಬೇಕೇ ಬೇಕು ಅನ್ನೋದಲ್ಲ, ಒಂಥರ ತಂಪು ಇದು ಮೆಹಂದಿ ಅನ್ನೋದು ಬಾಡಿಗೆ ತಂಪು ತುಂಬಾ. ಕಡೆಯಿಂದ ತರೋ ಬದಲು ಮನೇಲೇ ಈ ಥರ ಗಿಡ ಮಾಡ್ಕೊಳ್ಳಿ. ಅದೇ ನಾನು ನೆಲಕ್ಕೆ ಹಾಕಿಲ್ಲ, ನೆಲಕ್ಕೆ ಹಾಕೋಕ್ಕಾಗಲ್ವಲ್ಲ ಇಲ್ಲಿ. ನೆಲಕ್ಕೆ ಏನಾದರೂ ಹಾಕಿದರೆ ತುಂಬ ಚೆನ್ನಾಗಾಗಿರೋದು. ಅದೇ ಒಂದು ಗಿಡ ತಂದು ಇಟ್ಕೊಬಿಟ್ರೆ, ಇದೇನು ಟ್ವೆಂಟಿ ರುಪೀಸ್ ಗಿಡ ಇದು, ಚೆನ್ನಾಗಾಗಿರೋದು. ಓಕೆ, ನನಗೆ ಸಾಕು ನೋಡಿ, ಇಷ್ಟು ತೊಗೊಂಡಿದ್ದೀನಿ, ಇಷ್ಟು ಸಾಕು ಇವಾಗ. ಇದಕ್ಕೆ ನಾನು ನೆಕ್ಸ್ಟು ಒಂದು ಹೂವಾಗಿದೆ, ಹೂವನ್ನು ಹಾಕ್ಕೊತೀನಿ, ರೋಸು ಇದು. ಆಮೇಲೆ ಇದೊಂದು ಹಾಕ್ಕೊತೀನಿ, ಅರಳಿಲ್ಲ, ರೋಸ್ ಹಾಕ್ಕೊತೀನಿ. ನೆಕ್ಸ್ಟು ನಾನು ಇದಕ್ಕೆ ದಾಸವಾಳದ ಎಲೆ ಹಾಕ್ಕೊತೀನಿ, ಯಾವುದನ್ನ ಓಕೆ, ದಾಸವಾಳದ ಎಲೆ ಹಾಕ್ಕೊತೀನಿ. ಇದನ್ನು ನಾನು ಕಂಪಲ್ಸರಿ ಅಂದರೆ ನಾನು ಮಂತ್ಲಿ ಒನ್ ಟೈಮ್ ಇದು ಮಾಡೇ ಮಾಡ್ತೀನಿ ಈ ಥರ. ನೋಡಿ ರಿಸಲ್ಟ್ ಯಾವ ಥರ ಇರುತ್ತಂತ, ನಿಮಗೂ ಇಷ್ಟ ಆಗುತ್ತೆ. ನಾವು ಯಾವುದೇ ಗಿಡದಾಗಲಿ ಸ್ವಲ್ಪ ಎಲೆ ರಿಮೂವ್ ಮಾಡಿದ ತಕ್ಷಣ ಇನ್ನೂ ಚೆನ್ನಾಗಿ ಚಿಗುರು ಬರುತ್ತೆ. ಇನ್ನು ಬೇರೆ ಬೇರೆ ಜಾತಿ ದಾಸವಾಳದ ಎಲೆಗಳು ಇರುತ್ತೆ, ಅದನ್ನು ಬೇಕಾದ್ರೆ ಹಾಕೊಳ್ಳಿ, ದೊಡ್ಡ ದೊಡ್ಡದಾಗಿರುತ್ತೆ. ನಾವು ಯಾವುದನ್ನು ಮಿಕ್ಸ್ ಮಾಡ್ದೇನೂ ಬೇಕಾದರೆ ಬರೀ ದಾಸವಾಳದ ಎಲೆನೇ ಎಳೆ ಎಲೆನೇ ಪೇಸ್ಟ್ ಮಾಡಿಬಿಟ್ಟು ತಲೆಗೆ ಹಾಕ್ಕೊಂಡ್ರು ತುಂಬ ಒಳ್ಳೆಯದು. ತುಂಬ ಸಿಲ್ಕಿಯಾಗಿರುತ್ತೆ ಹೇರ್ಸು, ಸಾಫ್ಟ್ ಅನಿಸುತ್ತೆ.
ನೋಡಿರಿ, ಇದು ಮೂರು ಇಂಗ್ರೀಡಿಯೆಂಟ್ಸ್ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರೋಸ್ ಇದ್ದರೆ ಇನ್ನೂ ಬೇಕಿತ್ತು, ಬಟ್ ಸಾಕು, ಒಂದೇ ಇದೆ, ಒಂದೇ ಹಾಕಿದ್ದೀನಿ. ಅವತ್ತು ಪುದೀನ ತಂದಿದ್ರು, ಸುಮ್ಮನೆ ಏನಾಗತ್ತೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿದ್ದೀನಿ. ನೋಡಿದ್ರೆ ಆಗಿದೆ, ಇಲ್ಲಿ ನೋಡಿ ಪುದೀನ ಆಗಿದೆ. ಆಗುತ್ತೆ, ಬಟ್ ಮಾಡಬೇಕಷ್ಟೆ, ಇಂಟ್ರೆಸ್ಟಿಂದ ಮಾಡಿದ್ರೆ ಎಲ್ಲ ಆಗುತ್ತೆ. ಸ್ವಲ್ಪ ನೀರು ಹಾಕೋಣ. ಓಯ್, ಗುಲಾಬಿ ಮೊಗ್ಗು ನೋಡಿ ಎಷ್ಟೊಂದಾಗಿದೆ, ತುಂಬ ಆಗಿದೆ ಮೊಗ್ಗು. ಓಕೆ, ತಗೊಂಡೋಗೋಣ. ಯಾಕೆ ಬಂದ್ ಮಾಡಿದೆ?
ಕರೆಂಟ್ ಹೋಯ್ತು ಸ್ವಲ್ಪ.
ಓಕೆ, ತಗೊಂಡು ಬಂದೆ. ಇದಕ್ಕೆ ಇವಾಗ ನೆಕ್ಸ್ಟು ಇದಿಷ್ಟು. ಇದಕ್ಕೆ ನಾವು ಅಲೋವೆರಾ ಜೆಲ್ ಇದ್ದರೆ ಅಲೋವೆರಾ ಹಾಕ್ಕೊಳ್ಳಿ. ನನ್ನ ಹತ್ರ ಅಲೋವೆರಾ ಇಲ್ಲ, ನಾನು ಅಲೋವೆರಾ ಗಿಡ ಮಾಡಿದ್ದೆ, ಬಟ್ ಅದು ಸತ್ತೋಯ್ತು. ಜೆಲ್ಲ ನನ್ನ ಹತ್ರ ಖಾಲಿಯಾಗಿದೆ. ಇಲ್ಲಿ ಶಾಪಲ್ಲಿದೆ, ಬಟ್ ಶಾಪ್ಗೆ ಇವಾಗ ಹೋಗೋಕ್ಕಿನ್ನ ಸ್ವಲ್ಪ ಲೇಟ್ ಇದೆ. ಬಟ್ ಈಗ ರೆಮಿಡಿ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅಲೋವೆರಾನು ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಓಕೆ, ರೋಸ್ ರೋಸ್ ಅಂತಲೇ ಅಲ್ಲ, ದಾಸವಾಳದ ಹೂ ಇರುತ್ತಲ್ಲ, ಯಾವ್ದಾನ ಹೂ ಹಾಕ್ಕೊಳ್ಳಿ. ದಾಸವಾಳದ ಹೂವು, ರೋಸು ಯಾವ್ದಾನ ಹಾಕ್ಕೊಳ್ಳಿ, ಒಂದು ಎರಡು ಟೈಪ್ಸು. ದಾಸವಾಳ ಆದರೂ ಒಂದು ನಾಲ್ಕು ಹಾಕಿ ಚೆನ್ನಾಗಿರುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ. ಓಕೆ, ನಾನಿವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆ ನೋಡಿ ಕಪ್ಪಾಗಿದೆ. ನಾನು ಈ ಥರ ರೆಮಿಡಿ ಮಾಡಿ ಮಾಡೋಕ್ಕಂತಲೇ ಈ ಪಾತ್ರೆ ಇಟ್ಕೊಂಡಿದ್ದೀನಿ. ಓಕೆ, ಈ ಪಾತ್ರೆಗೆ ಇವಾಗ ನಾನು ಸ್ವಲ್ಪ ಮೆಂತ್ಯ ಹಾಕ್ಕೊಳ್ತೀನಿ. ಸ್ವಲ್ಪ ಮೆಂತ್ಯ ಹಾಕ್ಕೊಳ್ತೀನಿ. ಇಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ನಾನು ಕೊಕೊನಟ್ ಆಯಿಲ್ ಹಾಕ್ಕೊತೀನಿ. ನೋಡಿ, ಈ ಥರ ತೆಗೆದಿಟ್ಕೊಂಡಿದ್ದೀನಿ. ದಿಯ ಬಿಡು, ಇದಕ್ಕೆ ಆಯಿಲ್ ಹಾಕ್ಕೊತೀನಿ. ಇಷ್ಟು ಸಾಕು ನನ್ನ ಕೂದಲಿಗೆ, ನನಗೇನು ತುಂಬ ಇಲ್ಲ. ಇಷ್ಟು ಹಾಕ್ಕೊತೀನಿ ಕೊಕೊನಟ್ ಆಯಿಲು. ಇದನ್ನು ನಾವು ಬಿಸಿ ಮಾಡ್ಕೊಳ್ಬೇಕು, ಸ್ವಲ್ಪ ಹೀಟ್ ಮಾಡ್ಕೊಳ್ಬೇಕು. ಆಮೇಲೆ ಹೀಟ್ ಮಾಡಿಕೊಂಡು ಆಮೇಲೆ ಇದೆಲ್ಲನೂ ಮಿಕ್ಸಿಗೆ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಬೇಕು.
ಹಂಗೆ ಕಲ್ಕೊಂಡು ಮಮ್ಮಿ ಮಮ್ಮಿ ನಾನು ಹತ್ತಿರ ದೊಡ್ಡ ಕುಳಿ ಹಂಗೆ ಮತ್ತೆ
ಪೇಸ್ಟ್ ಮಾಡಿಬಿಟ್ಟು ಓಕೆ, ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಬೇಕು. ಮಿಕ್ಸಿಲಿ ಹಾಕಿ ಮಿಕ್ಸ್ ಮಾಡಿ ಮಿಕ್ಸಿಲಿ ಹಾಕ್ಬಿಟ್ಟು ಪೇಸ್ಟ್ ಆದ ತಕ್ಷಣ ಈ ಪೇಸ್ಟನ್ನು ತೆಗೆದು ಇದಿರುತ್ತಲ್ಲ, ಇದರಲ್ಲಿ ಅಡೀಲಿ ಇದು ಬಿಸಿ ಆದ ತಕ್ಷಣ ಇದ್ರದ್ದು ಅಡಿದು ಸೌ ಸೋಸ್ಬಿಟ್ಟು, ಸೋಸಿ ಜಸ್ಟ್ ಎಣ್ಣೆ ಮಾತ್ರ ಇಟ್ಕೊಬೇಕು.
ನಾನು ದೊಡ್ಡ ಕುಳಿ ಹಂಗೆ ಮಾಡ್ತೀನಿ.
ಎಣ್ಣೆನ ತೆಗೆದುಬಿಟ್ಟು ಇದ್ರ ಜೊತೆಗೆ ಮಿಕ್ಸ್ ಮಾಡಬೇಕು. ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಳ್ಳಿ.
ಇದಾಕ ಮಮ್ಮಿ, ಇದಾಕ ತಗೋ, ಇದಾಕ ಮಮ್ಮಿ, ಇದ ಹೂವ.
ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡು ಆಮೇಲೆ ಈ ಎಣ್ಣೆ ಜೊತೆಗೆ ಅದನ್ನು ಲಾಸ್ಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ಡೈರೆಕ್ಟ್ ತಲೆಗೆ ಹಚ್ಚಿ. ಓಕೆ, ಇವಾಗ ನಾನು ಇದನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ.
ಸ್ವಲ್ಪ ಚಿಕ್ಕದಾಗೆ ಇಟ್ಕೊತೀನಿ, ಸಣ್ಣದಾಗಿ ಮಾಡ್ಕೊತೀನಿ. ಚೆನ್ನಾಗಿ ನೀಟಾಗಿ ಕುದೀಲಿ ಅದು. ಕುದ್ಬಿಟ್ಟು ಆಮೇಲೆ ಇದನ್ನು ಮಿಕ್ಸಿಗೆ ಹಾಕೊಂಡು ಬಿಡ್ತೀನಿ. ಅದರಷ್ಟು ಅಲ್ಲಿವರೆಗೆ ಅದು ಮಿಕ್ಸಿಗೆ ಹಾಕ್ತೀನಿ. ಓಕೆ, ಇದು ಇವಾಗ ತಣ್ಣ ಆಗಿದೆ. ಇದನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಕಾಣಿಸ್ತಾ ಇದೆಯಾ? ಮೊಬೈಲ್ ಸ್ಟ್ಯಾಂಡೆಲ್ಲ ತೆಗೆದ್ಬಿಟ್ಟು ಅಂಗಡಿ ಹತ್ರನೇ ಇಟ್ಟಿದ್ದೀನಿ, ಸೊ ವಿಡಿಯೋ ಕಾಣ್ತಾ ಇಲ್ಲ ಅಂದ್ಕೊತೀನಿ. ಇದನ್ನು ನೀಟಾಗಿ ಕೈಲೇ ಮಿಕ್ಸ್ ಮಾಡ್ತೀನಿ. ತಣ್ಣ ಆಗಿದೆಯಲ್ಲ. ನೋಡಿ ಎಷ್ಟು ಪೇಸ್ಟ್ ಆಗಿದೆ, ಈ ಥರ ಆಗಿದೆ. ಮಿಕ್ಸ್ ಆಯಿತು, ಫುಲ್ ಮಿಕ್ಸ್ ಆಯಿತು. ಅದನ್ನು ನಾವು ತಲೆಗೆ ಹಚ್ಕೋಬೋದು ಡೈರೆಕ್ಟಾಗಿ. ನಾನು ನಿನ್ನೆ ಆಲ್ರೆಡಿ ಎಣ್ಣೆ ಹಾಕಿಟ್ಟಿದ್ದೆ ನಂತು. ನಾನು ಏನಾಗುತ್ತೆ ಅಂದರೆ ಫುಲ್ ವೀಕ್ ಡೇಸಲ್ಲೆಲ್ಲ ತಲೆಗೆ ಏನು ಎಣ್ಣೆ ಹಾಕಲ್ಲ, ಏನು ಹಾಕಲ್ಲ, ಹಾಗೇ ಇರ್ತೀನಿ. ಲಾಸ್ಟ್ ಎಂಡು ಸ್ಯಾಟರ್ಡೆ ದಿಯಾನು ಫ್ರೀ ಇರ್ತಾಳೆ, ನಾನು ಫ್ರೀ ಇರ್ತೀನಿ. ಅದರಿಂದ ನಾನು ಸ್ಯಾಟರ್ಡೆ ಬೆಳಿಗ್ಗೆನೇ ಎದ್ದ ತಕ್ಷಣ ಅಥವಾ ಫ್ರೈಡೇ ನೈಟೇ ನಾವು ಎಣ್ಣೆ ಹಾಕ್ಕೊಂಡು ಬಿಡ್ತೀವಿ ತಲೆಗೆ ಫುಲ್ಲು ಇಬ್ಬರೂ. ಎಣ್ಣೆ ಅಂತೂ ಕಂಪಲ್ಸರಿ ಬೇಕೇ ಬೇಕು. ನಾನು ಮೊದಲೆಲ್ಲ ಸ್ಕೂಲ್ಗೆ ಹೋಗೋ ಮೊದಲು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಾನು ಏನು ಮಾಡ್ತಿದ್ದೆ ಅಂದರೆ, ಎಣ್ಣೆ ಹಾಕಿದ್ರೆ ಸ್ಟೈಲ್ ಅಲ್ಲ, ಓಲ್ಡ್ ಅಂತ ಹೇಳ್ಬಿಟ್ಟು ನಾನು ಎಣ್ಣೆನೇ ಹಾಕ್ತಾ ಇರಲಿಲ್ಲ. ಇವಾಗ ಅನಿಸುತ್ತೆ ಒಂದಿನ ಒಂದು ಒಂದು ತ್ರೀ ಫೋರ್ ಡೇಸ್ ಆದ ತಕ್ಷಣ ತಲೆಯೆಲ್ಲ ಉರಿಯೋಕೆ ಸ್ಟಾರ್ಟ್ ಆಗುತ್ತೆ, ಎಣ್ಣೆ ಬೇಕು ಬೇಕು ಅಂತ. ಈ ಥರ ಪಾರ್ಟಿಷನ್ ಮಾಡಿ ನೀಟಾಗಿ ಹಚ್ಕೊಳ್ಳಿ ಎಲ್ಲ ಲೇಯರು. ನಾವು ಹಚ್ಚುತ್ತಾ ಇರುವಾಗಲೇ ಅದು ಎಷ್ಟು ಕೋಲ್ಡ್ ಅನ್ಸುತ್ತೆ ಗೊತ್ತಾ, ತುಂಬ ಕೋಲ್ಡ್ ಅನ್ಸುತ್ತೆ. ಮೀಟ್ರ್ ಮೀಟ್ರ್ ಪಾರ್ಟಿಷನ್ ಮಾಡಿ ಹಚ್ಕೊಳ್ಳಿ. ಮೆಂತ್ಯ ತುಂಬ ತಂಪು ತಲೆಗೆ. ಇನ್ನೂ ಬೇರೆ ಬೇರೆ ರೆಮಿಡೀಸ್ ಎಲ್ಲ ಇದೆ, ನಾನು ಇನ್ನೂ ನೆಕ್ಸ್ಟ್ ರೆಮಿಡೀಸ್ ಎಲ್ಲ ಹೇಳ್ತೀನಿ, ಯಾವುದನ್ನ ಮಾಡ್ಕೊಳ್ಬೋದು. ಈರುಳ್ಳಿ ಈರುಳ್ಳಿ ಪೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ತಲೆಗೆ ಮಾತ್ರ. ಆಮೇಲೆ ಎಗ್ ವೈಟು ಎಗ್ ವೈಟ್ ಅದು ಮಾಡ್ಕೊಳ್ಬೋದು. ಎಗ್ ವೈಟ್ ನಾ ಮಾಡೋದಿದ್ರೆ ಮಂತ್ಲಿ ಒನ್ ಟೈಮ್ ಮಾಡ್ತೀನಿ, ಮಂತ್ಲಿ ಟೂ ಮಂತ್ ಒಂದ್ಸರಿ ಮಾಡ್ತೀನಿ ಅದಷ್ಟೇ. ತುಂಬ ಸ್ಮೆಲ್ ಆಗುತ್ತೆ ಅಂತ ಬಿಟ್ಟು ಫ್ರೀಯಾಗಿ ಮನೇಲಿ ಇದ್ರಷ್ಟೇ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ. ದಿಯನ್ಸ್ ದಿಯನ್ ತಲೆಗೆ ನಾನು ಯಾವುದನ್ನು ಟ್ರೈ ಮಾಡಲ್ಲ, ಯಾವುದೂ ಹಾಕಲ್ಲ. ಜಸ್ಟ್ ಕೊಕೊನಟ್ ಆಯಿಲ್ ಹಾಕಿರ್ತೀನಿ ಅಷ್ಟೇ ಅವಳಿಗೆ, ಮತ್ತೆ ಏನೂ ಹಾಕಲ್ಲ ನಾನು. ಏನೇ ಟ್ರೈ ಮಾಡೋದಿದ್ರು ನನಗೆ ನಮಗೆ ಈ ಥರ ನಮ್ಮದೇ ಅದೊಂದು ಟೆನ್ಷನ್ನು ಅದು ಇದರಲ್ಲೆಲ್ಲ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆದಾಗ ನಮ್ಗೆ ಅನ್ಸುತ್ತೆ ಏನಾದರೂ ರೆಮಿಡೀಸ್ ಮಾಡೋಣ ಹಂಗೆ ಹಿಂಗೆ ಅಂತ. ಅದಕ್ಕೆ ಮೊದಲೆಲ್ಲ ನಮ್ಗೆ ಏನು ಬೇಕು ಅಂತ ಅನ್ಸಲ್ಲ. ತೆಂಗಿನೆಣ್ಣೆ ಅಂತ ಅವಳಿಗೆ ಹಾಕಿ ಹಾಕ್ತೀನಿ. ಅವಳಿಗೆ ಫ್ರೈಡೇ ನೈಟ್ ಹಾಕಿದ್ರೆ ಸ್ಯಾಟರ್ಡೇ ರಜೆ ಇದೆ ಅವಳಿಗೆ, ಸಂಡೇ ಸಂಡೇ ನೈಟ್ ಹಂಗೆ ಸ್ನಾನ ಮಾಡಿಸ್ಬಿಡ್ತೀನಿ, ಸರಿ ಆಗುತ್ತೆ. ಆಮೇಲೆ ಮಂಡೇ ಬೆಳಗ್ಗೆ ಸ್ಕೂಲ್ಗೆ ಹೋಗುವಾಗ ಅರ್ಜೆಂಟ್ ಆಗಲ್ಲ. ನಮ್ಗೆ ಇಲ್ಲಿಗಿಂತ ಜಾಸ್ತಿ ನಮಗೆ ತಲೆ ಇದಿಲ್ಲ, ತಲೆ ಪರಿಚಯ ಅಲ್ಲಿ ನಮ್ಗೆ ತುಂಬ ಚಿಕ್ಕ ಚಿಕ್ಕ ಕೂದಲು ಇರುತ್ತೆ. ಅದೆಲ್ಲ ಅದೆಲ್ಲ ಕರೆಕ್ಟಾಗಿ ಬೆಳೀತು ಅಂತ ಹೇಳಿದ್ರೆ ಈ ಕೂದಲಿಗಿಂತಲೂ ಅದು ತುಂಬ ದಪ್ಪ ದಪ್ಪ ಅಂತ ಅನ್ಸುತ್ತೆ. ಬಟ್ ಎಷ್ಟೋ ಸರಿ ನಾವು ತಲೆಗೆ ಎಣ್ಣೆ ಹಾಕ್ದೇನೆ ಆ ಕೂದಲೆಲ್ಲ ಉದುರೋಗಿರುತ್ತೆ. ಆ ಕೂದಲು ನಮ್ಗೆ ಗೊತ್ತಾಗಲ್ಲ ಅದು ಯಾವ ಯಾವ ಥರ ಏನಾಯಿತು ಅಂತ. ಈ ಥರ ನೀಟಾಗಿ ಪ್ಯಾಕ್ ಥರ ಹಾಕೊಳ್ಳಿ. ಕೂದಲು ಮೇಲ್ಗಡೆಗಿಂತ ಈ ಥರ ಪಾರ್ಟಿಷನ್ ತೆಗೆದ್ಬಿಟ್ಟು ಒಳಗಡೆನೇ ಜಾಸ್ತಿ ಹಾಕೊಳ್ಳಿ. ಎಲ್ಲ ಕವರ್ ಆಗಿದೆ. ಒಂಥರ ತುಂಬ ತಂಪು ಅಂತ ಅನ್ಸೋಕೆ ಸ್ಟಾರ್ಟ್ ಆಗಿದೆ.
ಈ ಥರ ಫುಲ್ ಪ್ಯಾಕ್ ಮಾಡಿಬಿಟ್ಟು ಒಂದು ಫುಲ್ ಡ್ರೈ ಆಗಲಿ, ಒಂದು half an hour one hour ಹಾಗೆ ಇಟ್ಕೊಳ್ಳಿ. ನನಗಿವಾಗ ಜಸ್ಟ್ ಮನೆ ಕ್ಲೀನಿಂಗ್ ಆಯಿತು. ಮನೆ ಕ್ಲೀನಿಂಗ್ ಇವಾಗ ನೆಲ ಒರೆಸ್ಬೇಕು ನಾನು, ಅದಕ್ಕೋಸ್ಕರ ಇದನ್ನು ಮಾಡಿಕೊಂಡೆ ನೆಲ ಒರೆಸೋಣ. ಆಮೇಲೆ ಎಲ್ಲ ಕೆಲಸ ಆಯಿತು ನಂದು, ನೆಲ ಒರೆಸ್ಬೇಕು, ಬಟ್ಟೆ ವಾಶ್ ಮಾಡೋದಿದೆ ಅಷ್ಟೇ, ಎಲ್ಲ ಆಯಿತು. ಇವಾಗ ನಾನು ದಿಯಾಗೂ ಸ್ನಾನ ಮಾಡಿಬಿಟ್ಟಿದ್ದೀನಿ, ಅವಳದು ಆಗಿದೆ ಕೆಲಸ. ಹೋಮ್ವರ್ಕ್ ಮಾಡ್ಕೊತಾ ಇದ್ದಾಳೆ ಇವಾಗ. ಬೆಳಗ್ಗೆಯಿಂದ ಟಿ ವಿ ನೋಡಿದ್ಲು, ಇವಾಗ ಒಂದು ಎರಡು ಕೊಟ್ಟೆ, ಕೈ ಲೈಟಾಗಿ ರೆಡ್ ಆಗ್ತಾಯಿದೆ. ಬಟ್ ನಾವು ಅಂದ್ಕೊತೀವಿ ಕೂದಲೆಲ್ಲ ಕೆಂಪಾಗುತ್ತೆ ನಾನು, ಬಟ್ ಇಷ್ಟು ಸ್ವಲ್ಪ ಈ ಥರ ಹಾಕೋದ್ರಿಂದೆಲ್ಲ ಕೆಂಪಾಗಲ್ಲ. ಇಲ್ಲ ಒಂದು ಕ್ಲಚ್ ಹಾಕ್ತೀನಿ, ಈ ಥರ ಮಾಡಿ ಒಂದು ಕ್ಲಿಪ್ಸ್ ಹಾಕಿ ಹೀಗೆ ಮಾಡಿ ಇಡ್ತೀನಿ. ಓಕೆ, ನೆಕ್ಸ್ಟ್ ಇದು ಈ ವಿಡಿಯೋ ಇಷ್ಟ ಆಗಿತ್ತು. ನೆಕ್ಸ್ಟು ಇದನ್ನು ನಾನು ಒಂದು ಹಾಫ್ ಆನ್ ಅವರ್ ಆದಮೇಲೆ ಇದು ರಿಮೂವ್ ಮಾಡಿಬಿಟ್ಟು ತಲೆಗೆ ಸ್ನಾನ ಮಾಡಿ. ಓಕೆ, ಶಾಂಪೂ ಸಜೆಸ್ಟ್ ಮಾಡೋದಿದ್ರೆ ನಾನು ನಾನು ಫಸ್ಟು ನಮಗೆ ಅವಾಗೆಲ್ಲ ಗೊತ್ತಿರಲಿಲ್ಲ, ಅವಾಗ ಫಸ್ಟು ನಾನು ಫಸ್ಟ್ ಯೂಸ್ ಮಾಡ್ತಾಯಿದ್ದಿದ್ದು ಕ್ಲಿನಿಕ್ ಪ್ಲಸ್ಸು. ಇವಾಗಲೂ ಎಲ್ಲರೂ ಕ್ಲಿನಿಕ್ ಪ್ಲಸ್ ಯೂಸ್ ಮಾಡ್ತಾರೆ ಆಲ್ಮೋಸ್ಟು. ನನಗೆ ಆಮೇಲೆ ಕೂದಲು ಸ್ವಲ್ಪ ಉದ್ರೋಕೆ ಸ್ಟಾರ್ಟ್ ಆದ ತಕ್ಷಣ ನಾನು ಆಮೇಲೆ ಶಾಂಪು ಚೇಂಜ್ ಮಾಡಿದೆ, ಡವ್ ಯೂಸ್ ಮಾಡಿದೆ. ಡವ್ ಒಂದು ಎರಡು ವರ್ಷ ಯೂಸ್ ಮಾಡಿದ್ದೀನಿ, ಅದಕ್ಕೂ ಮದುವೆಗೂ ಮೊದಲು ಡವ್ ಯೂಸ್ ಮಾಡಿದ್ದೀನಿ. ಆಮೇಲೆ ಮತ್ತೆ ಸ್ವಲ್ಪ ಟೈಮ್ ಕೂದಲದೆಲ್ಲ ಇಂಟ್ರೆಸ್ಟೇ ಹೋಯಿತು ನನಗೆ. ಆಮೇಲೆ ಎಲ್ಲ ಮಿಕ್ಸು, ಎಲ್ಲ ಶಾಂಪೂನೂ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ, ಯಾವ್ದು ಸಿಗುತ್ತೋ ಅದು. ಬಟ್ ಇವಾಗ ಇವಾಗೊಂದು ಎರಡು ವರ್ಷ ಆಯಿತು, ಎರಡರಿಂದ ಮೂರು ವರ್ಷ ಆಯಿತು ಒಂದೇ ಶಾಂಪು ಯೂಸ್ ಮಾಡ್ತಾಯಿದ್ದೀನಿ. ನಂಗೆ ತುಂಬ ರಿಸಲ್ಟ್ ಇದೆ. ಲೋರೆಲ್ ಲೋರಿಯಲ್ ಅದನ್ನು ಯೂಸ್ ಮಾಡಿ ತುಂಬ ಅಂದರೆ ಒಂಥರ ಸಿಲ್ಕಿ ಆಗಿರುತ್ತೆ ಹೇರ್ಸು, ಅದು ಯೂಸ್ ಮಾಡಿ ತುಂಬ ಚೆನ್ನಾಗಿದೆ. ಓಕೆ, ನಾವು ಕೂದಲು ಹೇಗೆ ಡ್ಯಾಮೇಜ್ ಡ್ಯಾಮೇಜ್ ಆಗಿದೆ ಅಂತ ಹೇಗೆ ನೋಡ್ಬೋದು, ಹೇಗೆ ಚೆಕ್ ಮಾಡ್ಬೋದು, ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಇಲ್ಲೊಂದು ಕ್ಲಿಪ್ ಹಾಕೋಬಿಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಮತ್ತೆ. ಓಕೆ, ಬಾಯ್.
ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಆಲ್ರೆಡಿ ಅದು ಸಂಡೇ ಆಗಿತ್ತು, ಸಂಡೇ ವ್ಲಾಗ್ ಆಗಿತ್ತು ಇದು. ನಾನು ಅರ್ಜೆಂಟಾಗಿ ಅಂಗಡಿಗೆ ಹೋಗಲೇಬೇಕಿತ್ತು, ಕಸ್ಟಮರ್ಗೆ ಬಟ್ಟೆ ಕೊಡೋದಿತ್ತು. ಅದಕ್ಕೋಸ್ಕರ ನಾನು ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಎಲ್ಲ ಫ್ರೆಶ್ ಆಗಿ ನಾವು ಅಂಗಡಿಗೆ ಹೊರಟು ಬಿಟ್ವಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.